ಅಲ್ಲ, ನಿನಗೆ ವಿಷಯ ಗೊತ್ತಾತಾನ? ಯವ್ವ, ಈಕಿ ನಿಂಗವಕ್ಕನ ಮಗಳು ಓಡೋಗಿದ್ಲಲ್ಲ, ನಿನ್ನೆ ಬಂದ್ರೆ ಪೊಲೀಸರು ಕರ್ಕೊಂಬಂದಾರ. ಹೌದಂತವ. ಹ್ಞೂ, ನನಗೂ ಗೊತ್ತಾತ್ ಬಿಡು ವಿಷಯ. ಆದ್ರ ಅಲ್ಲ, ಓಡೋದಕ್ಕಿ ಹೆಂಗ್ ಸಿಕ್ಕಿದ್ದಾಳು ಹೆಂಗಿಲ್ಲ, ಭಾರ್ಯವ ಇವರು ಪತ್ತೆ ಹಚ್ಚಿ ಕರ್ಕೊಂಡ ಬಂದ್ಬಿಟ್ರು ನೋಡು. ಊರಾಗ ಸುದ್ದಿ ಮಾಡಿಲ್ಲ, ಏನು ಮಾಡಿಲ್ಲ. ನಾನು ಹಂಗೆ ಕೇಳಂತೆ ಬಂದ್ಲನ ವಿದ್ಯೆ ಅಂತ ಕೇಳಿದ್ನೆ, ದಿವ್ಯ ಅಂತ ಕೇಳಿದ್ನೆ. ಆಕಿ ಏನು ಅನ್ಬೇಕು ಹಿಂಗವಕ್ಕ? ಹ್ಞೂ, ಇಲ್ಲ, ಆಕಿ ಗೆಳತಿ ಮನೆಗೆ ಹೋಗಿದ್ಲಂತ, ಅದು ಫೋನ್ ಅಪ್ಪ ಬಿಟ್ಟತಿ, ನಾವು ಅದಕ್ಕೆ ಗಾಬರಿ ಆಗಿದ್ವಿ. ಆಮೇಲೆ ಆಕಿನ ಬಂದ್ಲು ಹಂಗೆ ಹಿಂಗಂತ ಹುಟ್ಸಿದ್ರವ. ಏನ ಹಿಡಿದ್ರೆ ನೀರು? ಇವ ನನಗೆ ಬಿಡ್ರೆ, ಬರೀ ನೀವೇ ಹಿಡಕತ್ತೀರಲ್ಲ. ನಾನು ಅವಾಗ ಇಟ್ಟೋಗಿನವ ಕೊಡ. ಅಯ್ಯ, ಯಾವಾಗ ಹಂಗವಕ್ಕ ಹಿಡ್ಕ ಅಂತ ನನ್ ಕೊಡ ಇಟ್ಟಿನ, ತುಂಬಿದ ಮ್ಯಾಗ ನೀನೇ ಹಿಡ್ಕ. ಏನ ಕೇಳ್ಬೇಕಿತ್ತು. ಅಲ್ಲ, ನಿಂಗವಕ್ಕನ ಮಗಳು ಬಂದ್ಲಂತಲ್ಲ ನಿನ್ನೆ, ಏನ ಗೆಳತಿ ಮನೆಗೆ ಹೋಗ್ಯಾಳ, ಹೋಗಿದ್ಲು ಹಂಗ ಹಿಂಗಂತ ಹುಟ್ಸಿದ್ರವ. ಕರೆ ಹೋಯ್ತೇನ? ನೀನ್ ಅವ್ರ ಮನೆ ಮಗಳಾಗ ಇರ್ತಲ್ಲ, ಮತ್ತೆ ಆಕಿ ತಕ ಒಕ್ಕ ಇಡ್ತಿ. ಅಯ್ಯವ್ವ, ನಾನೀಗ ನೀವಿರೋದ್ ನೋಡಿ ಅದನ್ನ ಹೇಳಕ ಬಂದಿದ್ದೆ. ಹೆಂಗ್ ಗೊತ್ತಾನ, ಓಡೋಗ್ಯಾಳ, ಯಾ ಗೆಳತಿ ಮನೆಗೆ ಹೋಗಿಲ್ಲ. ನಿನ್ನೆ ಪೊಲೀಸರು ಬಂದು ಅವರ ಬಿಟ್ಟೋದ್ರು. ಅದೇನ ನಂಬರ್ ಟರ್ಕ್ ಏನೋ ಮಾಡ್ತಾರಂತವ, ಹಂಗೆ ಮಾಡಿದ್ರ ಸಿಗುತ್ತಂತ ಅದು. ಅವ್ರು ಎಲ್ಲದಾರ ಎಲ್ಲ ಗೊತ್ತಾಗುತ್ತಂತ. ಹಂಗತೆ ಮಾಡ್ಸ್ಯಾರಂತ ನೋಡಿ, 20,000 ಎಷ್ಟೋ ಖರ್ಚಾತಂತ. ಮಾಡಿಸಿ ಆಕಿನ ಎಲ್ಲ ಇದ್ಲು ಕರ್ಕೊಂಬಂದಾರಂತೆ, ಯಾವ್ದೋ ಊರಾಗ ಇದ್ಲಂತ, ಹೋಗಿ ಕರ್ಕೊಂಬಂದಾರ. ಇನ್ನೊಂದು ವಿಚಾರ ಗೊತ್ತಾನ? <laughs> ಅಯ್ಯೋ ದೇವ್ರೆ, ಆತ ಏನ ಪ್ರೀತಿ ಹೋಗಿದ್ಲ ನಂಬಿಕೆಂದು, ಆ ಹುಡುಗ ಈಕಿ ತಗೊಂಡೋಗಿದ್ದು ಬಂಗಾರ ದುಡ್ಡು ಎಲ್ಲ ತಗೊಂಡು ಓಡೋಗೇನಂತ ಈಕಿ ಮೋಸ ಮಾಡಿ. ಅಲ್ಲ, ಇದೆಂತ ಹುಚ್ಚು ಮುಳಿ ಹುಡುಗಿದ್ದತ್ತು. ಆತ ಹೇಳೇನಂತೇಳಿ ಆತನ ನಂಬಿಕೊಂಡು ಮನೆಗಿದ್ದಿದ್ದು ಬಂಗಾರ ಓಟ್ ತಗೊಂಡೋಗ್ಯಾಳಂತ ನೋಡ. ಏನೋ 10 ಲಕ್ಷ ರೊಕ್ಕನ ತಗೊಂಡೋಗಿದ್ಲಂತ. ಎಲ್ಲಗುನಿ ತಗೊಂಡು ಈಕಿನ ಅದ ರೂಮ್ನ್ಯಾಗ ಬಿಟ್ಟು ರಾತ್ರಿ ರಾತ್ರಿ ಓಡೋಗ್ಬಿಟ್ಟನಂತ. ಈಕಿ ಫೋನ್ ಹಚ್ಚಿದ್ರ, ಇಲ್ಲ ನಾನು ಹಿಂಗೆ ಹೋಗಿನಿ, ನನ್ನೇನು ನಂಬಿಕೆ ಬೇಡ ನೀನು ಅಂತೇಳಿ ಹೇಳಿದ್ನಂತ. ಈಕಿಗೆ ಆಮೇಲೆ ಅರಿವಾಗೈತಿ, ನಾನು ತಪ್ಪು ಮಾಡ್ಬಿಟ್ನೆ ಅಂತಂದು. ಅಷ್ಟೊತ್ತಿಗೆ ಪೊಲೀಸರು ಹೋಗ್ಯಾರ, ಇನ್ನೇನು ಬೇಸಾತಂತೇಳಿ ಬಂದಾಳ. ಅಯ್ಯಯ್ಯೋ, ಹೌದನು? ಈಟೆಲ್ಲ ಆಗೈತೆ ನೋಡ್. ನಿಂಗವಕ್ಕ ಎಲ್ಲ ಗೆಳತಿ ಮನೆಗೆ ಹೋಗಿದ್ಲ ಹಂಗ ಹಿಂಗಂತ ಹುಟ್ಸಿದ್ಲ ನೋಡು. ಭಾರಿ ಬಿಡವ. ಆದ್ರೆ ಏನನ ಹೇಳ ಗಂಗಕ್ಕ, ಈಗಿನ ಕಾಲದ ಹುಡುಗಿರಿಗೆ ಪಾರ ಇಲ್ಲ ಬಿಡವ. ಓಡೋಗೋದಂದ್ರೇನು, ಬರೋದಂದ್ರೇನು, ಮತ್ತೆ ಮದುವೆ ಆಗೋದಂದ್ರೇನು, ಎಲ್ಲ ಕುಬೈಲಾಗೈತಿ. ಅವಾಗಿನ ಕಾಲದಂಗಿಲ್ಲವ. ಯವ್ವ ದೇವ್ರೆ. ಹೌದು ಬಿಡ. ಅದ್ರಾಗ ಎಲ್ಲ ಈ ಹುಡುಗಿರು ಹಂಗಂತ ಹೇಳಕ್ ಆಗಂಗಿಲ್ಲ. ನೋಡು, ಕಮಲಕ್ಕನ ಮಕ್ಕಳು ನಾಲ್ಕು ಮಂದಿ ಹೆಣ್ಮಕ್ಳು ಇದ್ರೂ ಎಷ್ಟು ಹದ್ಬಸ್ತ್ನಾಗ ಅದಾರ. ಮತ್ತು ಅರವು ಏನು ಅಷ್ಟು ಸ್ಟ್ರಿಕ್ಟ್ ಇಲ್ಲವ. ಆಕಿ ಮತ್ತೆ ಲಕ್ಷ್ಮಿನ ಓದ್ಸಾಕತ್ತಾರಲ್ಲ ಲಾಸ್ಟ್ನಾಕಿ, ನೀನು ಓದವ ಎಷ್ಟು ಓದ್ತೆ ಅಂತೇಳಿ. ಹ್ಞೂ, ಮತ್ತೆ ಹಂಗ ಐಕಿ ನಿಂಗವಕ್ಕ ಏನು ಕಮ್ಮಿ ಅದಾಳ. ಮೊನ್ನೆ ಇದ ಈಕಿ ಯಾರು ಯಾವ್ದ ನೀಲಮ್ಮ ಮುಂದ ಮತ್ತೆ ಆಕಿ ಇನ್ಯಾಕ್ಯಾವ ಮುಂದ ಮನೆ ಮುಂದೆ ಕುತ್ಕೊಂಡು ಗಂಗ ಈಕಿ ಕಮಲಕ್ಕನ ಮಗಳ ಬಗ್ಗೆನೇ ಆಡ್ಕೊಂಡಿದ್ಲಂತ, ನಿನ್ನ ಮಗಳು ಲವ್ ಮಾಡಕತ್ತಾಳ, ಯಾರು ಕೂಡ ಓಡತ್ತಾಳ ಅಂತೇಳಿ. ಆಕಿ ಹೇಳಿದ್ದು ದಿನನ ಓಡೋಗ್ಯಾಳ ನೋಡಿಕಿ ಮಗಳು. ಏನಂತಿ ಮತ್ತೆ? ಅದಕ್ಕೆ ಅನ್ನೋದು ಸುಮ್ಮ ಸುಮ್ಮನೆ ಚಲೋರಿಗಂದ್ರೆ ಒಂದು ದೇವರು ಒಬ್ಬ ಇರ್ತಾನಲ್ಲ ಮ್ಯಾಲೆ ನೋಡಕ. ಹೌದಂತ ಅನಕತ್ತಿದ್ಲು ಗೌರಿ ಮೊನ್ನೆ, ಅಂದ್ಲಲ್ಲ ಆಕಿ ಮನ್ಯಾಗ. ಹೌದು. ಏನವ ನೀರು ನೀವು ಹಿಡೀಕಂತ ಕುಂದಿರ್ತ್ರೆ, ನಮಗೂ ಸ್ವಲ್ಪ ಬಿಡ್ತ್ರೆ? ಯವ್ವ ಬಾರ ಯವ್ವ, ಇಡಂತಿ ನೀನು ಅಕ್ಕಿ ಇಟ್ಟಾಳ. ಹ್ಞೂ ಬಾ ಹಿಡ್ಕೊಳಂತ ನೀನು. ಏನಾತು ವಿಚಾರ? ನಿಮ್ಮ ಗೆಳತಿ ಮಗಳು ಬಂದ್ಲಾನ? ಅಯ್ಯ, ನಿನಗೆ ಗೊತ್ತಿಲ್ಲನ? ನಿನ್ನೆ ಪೊಲೀಸರು ಕರ್ಕೊಂಬಂದು ಬಿಟ್ಟೋಗ್ಯಾರ. ಹೌದಾ? ನಿನ್ನೆ ಕರ್ಕೊಂಬಂದು ಬಿಟ್ಟೋದ್ರ? ಪೊಲೀಸರು ಸಿಕ್ಕಿದ್ರ? ಎಲ್ಲಿದ್ಲಂತ? ಅಯ್ಯ, ದೊಡ್ಡ ಕತೆ ಆಗೈತಿ. ಈಕಿ ಓಡೋಗಿದ್ಲಲ್ಲ ಹುಡುಗ, ಆತ ಮೋಸ ಮಾಡಿ ಈಕಿ ತಗೊಂಡೋಗಿದ್ದು ಬಂಗಾರ ಗಿಂಗಾರ ಎಲ್ಲ ತಗೊಂಡು ಈಕಿನ ಕರ್ಕೊಂಡೋಗಿದ್ ರೂಮ್ನಾಗ ಇಟ್ಟಿದ್ನಂತ. ಪೊಲೀಸರು ಪತ್ತೆ ಹಚ್ಚಿ ಕರ್ಕೊಂಬಂದಾರ ನೋಡು. ಹೌದಾನ? ನೋಡು, ಕಣ್ ಕಂಡಾರ ಹೆಣ್ಮಕ್ಳಿಗೆ ಮಾತಾಡಿದ್ರ ಹಿಂಗ ಆಗದ್ ಮತ್ತೆ. ದೇವ್ರನ್ನ ತಬ್ಬ ಹೆಂಗಿರ್ತಾನ, ಹೆಂಗ್ ಬಿಡ್ತಾನೆ ಹೇಳು? ಮೊನ್ನೆ ಎಷ್ಟು ಬಾಯಿಗೆ ಬಂದಂಗೆ ಮಾತಾಡಿದ್ಲ ಗೊತ್ತಾನ? ಅಯ್ಯೋ, ಏನು ಕೇಳ್ತಿ, ಹುಟ್ಸಿ ಕತಿ ಹೇಳಿದ್ದ ಹೇಳಿದ್ದು. ಅಲ್ಲ, ಆಕೇನ ಹುಟ್ಸಿ ಹೇಳಿರ್ಬೋದು ಬಿಡು, ಹಂಗಂತ ಬೆಂಕಿಲ್ದ ಹೊಗೆ ಆಡಲ್ಲಲ್ಲ. ಏಯ್ ಗಂಗವ್ವ, ಸುಮ್ಮನೆ ಇರಿ, ಯಾಕೆ ಮಾತಾಡ್ತಿ ಮತ್ತೆ ನೀನು? ಅಲ್ಲ, ಬೆಂಕಿ ಇಲ್ದ ಹೊಗೆ ಆಡಲ್ಲ ಅಂತ. ಬೆಂಕಿ ಇಲ್ದ ಹೊಗೆ ಯಾಕೆ ಆಡಲ್ಲ? ಬೆಂಕಿ ಹಚ್ಚಿದ್ರೆ ಆತು ನೋಡವ. ನನಗೆ ಗೊತ್ತಿರಂಗ ಲಕ್ಷ್ಮಿಗೆ ಅಂತ ಬುದ್ಧಿ ಎಲ್ಲ ಇಲ್ಲ ಅಂತ ಹುಡುಗಿ ಆ ಹುಡುಗಿ ಅಲ್ಲ. ಆಕಿಗೆ ಓದ್ಬೇಕು, ಜೀವನದಾಗ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂಬೋದೇ ಭಾಳ ಐತೆ ಆ ಹುಡುಗಿಗೆ. ನಾನು ನೋಡಿನಲ್ಲ, ಏನ ನೋಡ್ಲಾರ್ದಲ್ಲ ಬಿಡ್ಲಾರ್ದಲ್ಲ. ಅಲ್ಲ, ಅದು ಕರೆ ಬಿಡು. ಅದು ಓದೋ ಹುಡುಗಿ ಕಾಲೇಜ್ನಾಗ ಮತ್ತೆ ಹೇಳೋಕ್ಕಾಗಂಗಿಲ್ಲಲ್ಲ ಇವಾಗ, ಯಾರು ಹೆಂಗಂತ ಹೆಂಗೆ ಹೇಳೋಕ್ಕಾಗತ್ತೆ ಹೇಳು? ನೀನು ಹೇಳೋದೇನು ಕರೆಯವು, ಯಾರು ಹೆಂಗೆ ಅಂತ ಹೇಳೋಕ್ಕಾಗಂಗಿಲ್ಲ. ಆದ್ರೆ ಲಕ್ಷ್ಮಿ ಹಂಗಲ್ಲ ಅಂತ ನಾನು ಹೇಳ್ತ ನೋಡವ. ಯಾಕಂದ್ರೆ ಆ ಹುಡುಗಿನ ನಾನು ಸಣ್ಣಕ್ಕಿದ್ದಾಗಿಂದ ನೋಡೀನಿ, ಹುಡುಗಿ ಅಂಥದ್ದೆಲ್ಲ ಮಾಡಲ್ಲ. ಹೋಲಿ ಬಿಡವ, ಕಮಲಕ್ಕಂತ ಅಷ್ಟು ಸಂಸ್ಕಾರ ಕೊಟ್ಟು ಬೆಳೆಸ್ಯಾಳ, ಮತ್ತು ಹಂಗಿರಂಗಿಲ್ಲ ಬಿಡು. ಅತ್ತಾಗ ಕೊಡನ ತಂದಿಲ್ಲಲ್ಲ ನೀನು? ಯವ್ವ, ಆಗಲೇ ಇಟ್ಟೋಗಿ ನೀನು ನೋಡ್ಗ ಅಲ್ಲಿ ನೀಲಿ ಕೊಡ ಎಲ್ಲಿ ಬಿಸಾಕ್ಯಾರ ನೋಡು ನನ್ನ ಕೊಡನ. ಆವಾಗ ಯಾರು ಇದ್ದಿದ್ದಿಲ್ಲ, ಇನ್ನ ನೀರೇ ಬಿಟ್ಟಿದ್ದಿಲ್ಲ, ಕೊಡ ಇಟ್ಟೋಗಿದ್ ನಾನು. ಈಗ ಬರೋ ಮತ್ತಿಗೆ ಬಂದಾರ. ನಾನು ಹಂಗೆ ಬರಾಕತ್ತಿದ್ನೆ, ಮತ್ತು ಬೇಸರ ಆಗುತ್ತಂತೇಳಿ ಈಗೀಗ ಗೀತಾ ನನ್ನ ಜೊತೆ ಮಾಡ್ಕೊಂಡು ಕರ್ಕೊಂಬಂದಿನಿ ನೋಡು. ಅದಕ್ಕೆ ಹೇಳ್ಬೇಕು ಅನ್ಕಂಡೆ, ಆಕಿ ಕೊಡ ಇಟ್ಟೋಗ್ಯಾಳೇನಂತಂದು. ಕೊಡ ಇಲ್ಲಿ ನಾಲ್ಕು ಅದಾವು. ಏನವ, ನಿಮ್ಮತ್ತಿ ಬಂದ್ಲ ನೂರಿಂದ? ಯವ್ವ, ನಮ್ಮತ್ತಿ ಬಂದ್ರೆ ನಾನೆಲ್ಲಿ ಇಲ್ಲಿಗೆ ಸುಮ್ಮ ಸುಮ್ಮನೆ ಅಡ್ಡಾಡಕ್ ಬಿಡ್ತಾಳ? ನಾನು ಎಲ್ಲ ತೆಗ್ದ ಮುಷ್ಯನ್ ಕುಂತಿದ್ನಿ ಹೊರಗ. ನೀರು ನಾನು ಆಗಲೇ ತಂದು ಹಾಕಿದ್ನೆ, ಈಕಿ ಗೌರಕ್ಕ ಕರೆದ್ಲಂತ ಬಂದು ನೋಡು. ಹೌದೇನು? ಆದ್ರೆ ನಿಮ್ಮತ್ತಿ ಭಾಳ ಇದದಳವ. ಹೌದು. ಅಲ್ಲ, ಮೊನ್ನೆ ಹೊಲಕ್ಕೆ ಬಂದಿದ್ದೆಲ್ಲ, ಅವತ್ತು ಹೊಲಕ್ಕೆ ಹೋಗಿದ್ದೆಲ್ಲ ಬಂದಿದ್ದೆ ಅಂತ ನೋಡಿ. ನಾನು ಹೊಲಕ್ಕೆ ಹೋಗಿದ್ದೆಲ್ಲ ಅವತ್ತು ನಿಮ್ಮ ಅತ್ತಿ ನಮ್ಮ ಅಂತಕ್ಕೆ ಬಂದು ಹೇಳ್ತಾಳ, ಚಾಡಿ ಹೇಳ್ತಾಳ ನಮ್ಮ ಅತ್ತಿ ಮುಂದೆ. ಯಾಕೆ ಕೇಳ್ತಿ? ಅಯ್ಯೋ, ಒಂದಲ್ಲ ಎರಡಲ್ಲ ಬಿಡು ಅಂಥದ್ದು ಹೇಳಿದ್ಲು ಚಾಳಿ. ಏ, ನೀನೇನೋ ಗಂಡನ್ ಕೂಡ ಕಾಟ ಕೊಟ್ಟು ಕಾಟ ಕೊಟ್ಟು ರೊಕ್ಕಿಂದ ಕಿಟ್ಕೊಂಡು ಎರಡು ತೊಲಿ ನೆಕ್ಲೆಸ್ ಏನೋ ಮಾಡ್ಸ್ಕೊಂಡೆ ಅಂತಲ್ಲ. ಎರಡು ತೊಲೆ ನಾಲ್ಕು ತೊಲೆ ಯವ್ವ? ಆಕಿಗೆ ಏನು ಹೇಳ್ತಾಳ, ಒಂದು ಗುಂಜಿ ಬಂಗಾರ ಇಲ್ಲ ನಮ್ಮ ತಕ. ತೊಲಿಗೆ ಹೋದ್ಲು ಮತ್ತೆ. ಮತ್ತಿದು ಹೆಂಗೆ ಕೇಳಿ ಮಾತಾಡಕ್ಕೊಂದು ಕಾರಣ ಬೇಕು, ಮಾತಾಡ್ತಾಳೆ ಬಾಯಿ ಚಟಕ್ಕೆ. ಅದ ನಾನು ಅಲ್ಲ ಅತ್ತೆರ, ಆಕಿ ಕೊಳ ನೋಡಿದ್ರೆ ಒಂದು ಗುಂಜಿ ಬಂಗಾರ ಇಲ್ಲ, ಆಕಿ ಎರಡು ತೊಲಿಲಿ ಮಾಡ್ಸ್ಕೊಂತಾಳ. ಅದ್ರಾಗ ನಮ್ಮ ಹೆಣ್ಮಕ್ಳು ಮಾಡ್ಸ್ಕೊಂಡು ಏನಾರ ಬಂಗಾರ ಮಾಡ್ಸ್ಕೊಂಡ್ರಂದ್ರೆ ಅಕ್ಕೇಳಾರ್ದಂತೂ ಯಾರಿಗೆ ತೋರಿಸ್ಲಾರ್ದಂತೂ ಹೆಂಗೆ ಇಟ್ಕೊಂತಾರ? ಮಾಡ್ಸ್ಕೊಂಡಿರಲ್ರಿ, ಸುಮ್ಮನೆ ಹೇಳ್ತಾಳೆ ಈಕೆ ಅಂತ ನಾನಂದೆ. ನಮ್ಮ ಅತ್ತಿನ ಅದ ಅಂದ್ಲು, ಅಯ್ಯೋ ಈಕಿ ಭಾರಿ ಒಡನೆದಾಳ, ಬರೀ ಬಾಯಿ ಬಿಟ್ರೆ ಸುಳ್ಳು ಹೇಳ್ತಾಳ, ನಾನು ಏನು ಹಾಕಿದೆ ನಂಬಲ್ಲ, ಸುಮ್ಮನೆ ಹ್ಞೂ ಅನ್ನೋದವ ಅಂತಂದ್ಲ ಮತ್ತಿ. ನೀನು ಪುಣ್ಯ ಮಾಡಿ ನೋಡ್ಲೆ. ಮತ್ತೆ ನಿಮ್ಮ ಅತ್ತಿ ಎಷ್ಟು ಒಳ್ಳೆಕೆದಾಳವ ಯಾವಾಗ ಕವಿತಾ, ಮತ್ತೆ ಭಾರಿ ಒಳ್ಳೆಕೆದ ಬಿಡು. ಹ್ಞೂ ರೀ ಯಾವಾಗ ಹೊರಕ, ನಮ್ಮ ಅತ್ತಿ ಎಷ್ಟು ಒಳ್ಳೆಕೆದಾಳಂದ್ರೆ ನಾ ಇವಾಗ ಏನಾದರೂ ಅಡುಗೆ ಮಾಡ್ತಿದ್ರೆ ಬಂದು ಕೈಯಾಗ ಆಸ್ರ ಹಾಕ್ತಾಳ. ಇವಾಗ ನೋಡ್ಗ ನೀರು ತರಕ್ಕೆ ಬಂದೀನಿ, ಒಂದು ಪುಟ್ಟಿ ಬಾಂಡೆ ಇಟ್ಟು ಬಂದೀನಿ, ಈಗ ಹೋಗತ್ತಿಗೆ ತಿಕ್ಕಿಟ್ಟಿರ್ತಾಳೆ. ನಮ್ಮ ಅತ್ತಿ ಬೇರೆ ರಂಗೆ ಅಲ್ಬಿಡ್ರಿ, ಇದ್ರಾಗ ಒಂದು ನಾನು ಪುಣ್ಯ ಮಾಡೀನಿ. ಹೌದೌದು ಯವ್ವ, ನೀವು ಬಡ ಬಡ ತುಂಬ್ಕಿರಿ ಯವ್ವ, ನಾನು ಕೊಡ ಇಡ್ರಿ. ಮತ್ತು ಈಗ ನೀರು ಹೋದವು ಅಂದ್ರೆ ಮತ್ತೆ ಆತು ನೀರಿಲ್ಲ 2-3 ದಿನ ತನ. ಹ್ಞೂ ಆತ್ತಾಗ ನಮ್ದು ಆತು, ಇಟ್ಕೊಳಂತ್ರಿ ನೀವು.